ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಕೇಂದ್ರ ಸಚಿವ ವಿ ಸೋಮಣ್ಣ ಬೆಂಗಳೂರಿಗೆ ಆಗಮನ. ಅಭಿಮಾನಿಗಳಿಂದ, ಕಾರ್ಯಕರ್ತರಿಂದ ಕೇಂದ್ರ ಸಚಿವ ಭರ್ಜರಿ ಸ್ವಾಗತ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವಿ ಸೋಮಣ್ಣ ಗ್ರ್ಯಾಂಡ್ ಎಂಟ್ರಿ. ಕೇಂದ್ರದ ರೈಲ್ವೆ ಮತ್ತು ಜಲಶಕ್ತಿ ಖಾತೆ ವಹಿಸಿಕೊಂಡಿರುವ ವಿ ಸೋಮಣ್ಣ ದೆಹಲಿಯಿಂದ ಬೆಂಗಳೂರಿಗೆ ಬಂದ ನೂತನ ಸಂಸದ ಫಸ್ಟ್ ರಿಯಾಕ್ಷನ್. ಪ್ರಧಾನಿ ನರೇಂದ್ರ ಮೋದಿ ಸೇರಿ ಎಲ್ಲ ನಾಯಕರು ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ. ಇದನ್ನು ಇನ್ನೂ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿದ್ದೀನಿ. ಎರಡು ಜವಾಬ್ದಾರಿಗಳನ್ನು, ಹುದ್ದೆಗಳನ್ನು ನೀಡಿದ್ದಾರೆ. ಸಮರ್ಪಕವಾಗಿ ನಾನು ನಿಭಾಯಿಸುತ್ತೇನೆ. ಎರಡು ಖಾತೆಗಳ ಮೂಲಕ ರಾಜ್ಯ ಮತ್ತು ರಾಷ್ಟ್ರದ ಜನರಿಗೆ ಕೊಡಬಹುದಾದ ಸವಲತ್ತುಗಳನ್ನು ಕೊಡುತ್ತೇನೆ ಎಂದರು. ವರದಿ ವೇದಮೂರ್ತಿ, ಬೆಂಗಳೂರು.
ರಾಜ್ಯಕ್ಕೆ ಬರ್ತಾ ಇದ್ದೀರಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ.
नहीं नहीं,
ನಮ್ಮ ನಾಯಕರು, ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು, ನಮ್ಮ ಪಕ್ಷದ ನೇತಾರರುಗಳು ಅಮಿತ್ ಶಾ ಅವರು, ನಡ್ಡಾ ಅವರು, ರಾಜ್ಯದ ಘಟಕದ ಎಲ್ಲ ಪ್ರಧಾ ಎಲ್ಲರೂ ಸೇರಿ ನನಗೆ ದೊಡ್ಡ ಜವಾಬ್ದಾರಿಯನ್ನು ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು ನೀಡಿದ್ದಾರೆ.
नहीं सेठ वो मेजर को दे दिया.
ಇದನ್ನು ನಾನು ಚಾಲೆಂಜ್ ಆಗಿ ತಗೊಂಡು ರಾಷ್ಟ್ರಕ್ಕೆ ವಿಶೇಷವಾಗಿ ಎರಡು ಜವಾಬ್ದಾರಿಯುತ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಿರ್ವಹಣೆ ಮಾಡ್ತೀವಿ.
ಮುಂದೆ ನಿಮ್ಮ ಸವಾಲುಗಳು ಸರ್ ರಾಜ್ಯದಲ್ಲಿ?
ರಾಜ್ಯ ಮತ್ತು ರಾಷ್ಟ್ರ ಇರ್ತಕ್ಕಂಥ ಎರಡು ಇಲಾಖೆಗಳಲ್ಲೂ ಕೂಡ ಎಷ್ಟು ಮಟ್ಟಿಗೆ ಇದನ್ನು ನಾವು ಸಾಮಾನ್ಯ ಜನರಿಗೆ ಸವಲತ್ತುಗಳನ್ನು ಕೊಡ್ಬೋದು, ಕೊಡ್ತಕ್ಕಂಥದಕ್ಕೆ ನಲವತ್ತೈದು ವರ್ಷದ ನನ್ನ ಅನುಭವವನ್ನು ಸಮರ್ಪಣೆ ಮಾಡ್ತೀನಿ.
ಸರ್, ರೈಲ್ವೆ ವಿಚಾರ ಸಂಬಂಧಪಟ್ಟಂತೆ ಸಾಕಷ್ಟು ನಿರೀಕ್ಷೆಗಳಿದೆ ನಮ್ಮ ರಾಜ್ಯದಲ್ಲಿ.
ಒಂದು ನಿಮ್ಮ ನಿರೀಕ್ಷೆಗೂ ಮೀರಿ ಪ್ರಧಾನಮಂತ್ರಿಗಳ ಆಶಯ ಹತ್ತು ವರ್ಷದಲ್ಲಿ ಈ ರಾಷ್ಟ್ರವನ್ನು ಐವತ್ತು ವರ್ಷ ಆಗದೆ ಇರತಕ್ಕಂಥ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ನಾಲ್ಕು ದಿನಗಳಿಂದ ನಾನು ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ಗಮನಿಸಿದ್ದೇನೆ. ಈಗಾಗಲೇ ಅಧ್ಯಯನ ಮಾಡ್ತಾ ಇದ್ದೀವಿ, ರಿವ್ಯೂ ಮಾಡ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಹತ್ತು ವರ್ಷ ಆಗಿದೆಯೋ ಇನ್ನು ಕೇವಲ ಈ ಮೂರ್ನಾಲ್ಕು ವರ್ಷದಲ್ಲಿ ಅದಕ್ಕೆ ಡಬಲ್ ಕೆಲಸವನ್ನು ಮಾಡಿ ರಾಷ್ಟ್ರಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ, ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಪಕ್ಷದ ಕೊಡುಗೆ ಏನು ಅನ್ನೋದನ್ನು ಒಂದು ಸಮರ್ಪಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋದಕ್ಕೆ ನಮ್ಮ ರಾಷ್ಟ್ರ ನಾಯಕರು ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದನ್ನು ನಾನು ಕಾಯ ವಾಚ ಮಾನಸ ನಲವತ್ತೈದು ವರ್ಷದ ನನ್ನ ಅನುಭವವನ್ನು ಹಂಚ್ಕೊಳ್ತೀನಿ.
ಸರ್, ಸರ್, ವಿಧಾನಸಭಾ ಚುನಾವಣೆಯಲ್ಲಿ ತಮಗಾದ ಒಂದು ಆ ವಿಚಾರ ಈಗ ಮತ್ತೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಕ್ಕಿದೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ?
ಒಂದು ಒಬ್ಬ ಕೆಲಸಗಾರನಿಗೆ ಪಕ್ಷವನ್ನು, ಪಕ್ಷದ ಸಂದೇಶವನ್ನು ತಲೆ ಮೇಲೆ ಹೊತ್ಕೊಂಡು ಕೆಲಸ ಮಾಡ್ತಕ್ಕಂಥವನಿಗೆ ನಾನು ಒಂದು ಉದಾಹರಣೆ ಆಗಿದ್ದೇನೆ. ಭಾರತೀಯ ಜನತಾ ಪಕ್ಷ ಪ್ರಾಯಶಃ ಕೆಲಸಗಾರರನ್ನು ಬಿಡೋ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. Thank you.
ಈ ಸಾರಿಯ
ಮೋದಿಜಿಯವರ ಕೇಂದ್ರ ಸಂಪುಟದಲ್ಲಿ ಕರ್ನಾಟಕಕ್ಕೆ ಮೂರು ಕ್ಯಾಬಿನೆಟ್ ಖಾತೆಗಳು, ಎರಡು ರಾಜ್ಯ ಖಾತೆಗಳು ಸಿಕ್ಕಿವೆ. ಎಲ್ಲರಿಗೂ ಒಳ್ಳೆ ಖಾತೆಗಳು ಸಿಕ್ಕಿವೆ. ವಿಶೇಷವಾಗಿ ತುಮಕೂರಿನಿಂದ ಬಹಳ ದೊಡ್ಡ ಅಂತರದಿಂದ ಗೆದ್ದು ಲೋಕಸಭೆಗೆ ಹೋದಂತಹ ವಿ ಸೋಮಣ್ಣ ಸಾಹೇಬರಿಗೆ ರೈಲ್ವೆ ಖಾತೆ, ರಾಜ್ಯ ಸಚಿವ ಸ್ಥಾನ ಜೊತೆಗೆ ಅತ್ಯಂತ ಪ್ರಮುಖವಾದಂತಹ ಜಲಶಕ್ತಿ ಇಲಾಖೆಯ ರಾಜ್ಯ ಸಚಿವ ಸ್ಥಾನ ಎರಡೂ ಸಿಕ್ಕಿದೆ. ಇವತ್ತು ಸಾಹೇಬರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ. ಅವ್ರನ್ನ ರಿಸೀವ್ ಮಾಡ್ಲಿಕ್ಕೆ ಅಪಾರ ಸಂಖ್ಯೆ ಅವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ. ನಾನು ಕೂಡ ಬಂದಿದ್ದೀನಿ. ಇದು ಕರ್ನಾಟಕದ ಹಿತದೃಷ್ಟಿಯಿಂದ ಖಂಡಿತ ಇದು ಒಳ್ಳೆಯ ಖಾತೆಗಳು. ಬೆಂಗಳೂರಿಗೆ ಇವತ್ತು ಮೆಟ್ರೋ ರೈ ಟ್ರೈನ್ ಪ್ರಾಜೆಕ್ಟ್ ಏನಿದೆ, ಅದು ಆನ್ಗೋಯಿಂಗ್ ವರ್ಕ್ ನಡೀತಾ ಇದೆ. ಬಹಳ ವೇಗವಾಗಿ ಅದಕ್ಕೆ ಅದರದ್ದು ಅದರ ಕ- ಕಾಮಗಾರಿ ಪ್ರಗತಿ ಆಗಬೇಕು. ಹಾಗೆ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟ್ ಅನ್ನ ಅನಂತ್ ಕುಮಾರ್ ಸಾಹೇಬ್ರಿದ್ದಾಗ ಅದನ್ನು ಅನೌನ್ಸ್ ಮಾಡಿದ್ದು. ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಅದು ಇದುವರೆಗೂ ಕೂಡ ಕಾರ್ಯಗತ ಆಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವ್ರು ಹೇಳಿ ಕೇಳಿ ಸೋಮಣ್ಣ ಸಾಹೇಬರು ಕರ್ತೃತ್ವ ಶಕ್ತಿಗೆ ಹೆಸರಾಗಿರುವಂತವ್ರು. ಅವರ ನೇತೃತ್ವದಲ್ಲಿ ಈ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟ್ ಅನ್ನು ಕೂಡ ಆದಷ್ಟು ಬೇಗ ಅನುಷ್ಠಾನ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಮೆಟ್ರೋ ಟ್ರೈನ್ ಪ್ರಾಜೆಕ್ಟ್ ಅನ್ನು ಕೂಡ ವೇಗವನ್ನು ಪಡ್ಕೊಳ್ಳುತ್ತೆ. ಹಾಗೆ ಬೆಂಗಳೂರನ್ನ ಡಿಕಂಜೆಸ್ಟ್ ಮಾಡಲಿಕ್ಕೆ ಎಸ್ ಟಿ ಆರ್ ಅಂತ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಕೊಟ್ಟಿದ್ದಾರೆ. ಅದು ನಾಲ್ಕು ಅದರಲ್ಲಿ ಏನು ಹಂತಗಳಲ್ಲಿ ಕೇವಲ ಒಂದು ಹಂತ ಮಾತ್ರ ಮುಗಿದಿದೆ. ತುಮಕೂರಿಗೂ ಕೂಡ ಕನೆಕ್ಟಿವಿಟಿನ ಕೊಡುವಂತ ಏರ್ಪೋರ್ಟ್ ಮುಖಾಂತರವಾಗಿ ದಾಬಸ್ಪೇಟೆಗೆ ಹೋಗುವಂತ ರಸ್ತೆನೂ ಕೂಡ ಇವತ್ತು ನನೆಗುದಿಗೆ ಬಿದ್ದಿದೆ. ಲ್ಯಾಂಡ್ ಅಕ್ವಿಷನ್ ಆಗ್ಬೇಕು. ಖಂಡಿತ ಸೋಮಣ್ಣ ಸಾಹೇಬರು ಇದನ್ನೆಲ್ಲ ಕೆಲಸವನ್ನು ಮಾಡ್ತಾರೆ. ಸೋಮಣ್ಣ ಸಾಹೇಬರಿಗೆ ಸೋಮಣ್ಣ ಸಾಹೇಬರಿಂದ ತುಮಕೂರಿಗೆ ಅನುಕೂಲ ಆಗೋದ್ರ ಜೊತೆಗೆ ಇಡೀ ರಾಜ್ಯಕ್ಕೂ ಅನುಕೂಲ ಆಗುತ್ತೆ ಹಾಗೂ ವಿಶೇಷವಾಗಿ ಬೆಂಗಳೂರಿಗೆ ಅನುಕೂಲ ಆಗುತ್ತೆ. ಜೆ ಎಚ್ ಪಟೇಲ್ರ ಸಂಪುಟದಲ್ಲಿ ಅವರು ಬೆಂಗಳೂರಿನ ಡೆವಲಪ್ಮೆಂಟ್ ಅಥಾರಿಟಿಯ ಸಚಿವರಾಗಿ ಸಿರ್ಸಿ ಸರ್ಕಲ್ ನಲ್ಲಿರುವಂತಹ ಫ್ಲೈಓವರ್ ಮಾಡಿದಂತವ್ರು ಅವರು. ಮೆಟ್ರೋ ಪ್ರಾಜೆಕ್ಟ್ಗೆ ಅವರಿದ್ದ ಕಾಲದಲ್ಲಿ ಚಾಲನೆ ಅನ್ನೋದು ಪ್ರಾರಂಭವಾಗಿದ್ದು, ಇವತ್ತು ಸೋಮಣ್ಣ ಸಾಹೇಬ್ರ ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ಖಂಡಿತ ಎಲ್ಲ ಕಾಮಗಾರಿಗಳು ಕೂಡ ವೇಗವನ್ನು ಪಡ್ಕೊಂಡು ಕರ್ನಾಟಕಕ್ಕೆ ಬಹಳ ದೊಡ್ಡ ಅನುಕೂಲವನ್ನು ಕಲ್ಪಿಸ್ತಿದೆ.